ಇನ್ನು ಬಿಜೆಪಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಮಾಡಿದ ವಿಷಯ ಪ್ರಧಾನಿ ಮೋದಿ ಅವರಿಗೆ ತಿಳಿದಿದ್ದರೂ ಟಿಕೆಟ್ ನೀಡಿ ಅವರ ಪರ ಪ್ರಚಾರ ಮಾಡಿದ್ದಾರೆ ಎಂದು ರಾಜ್ಯ ಚುನಾವಣಾ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಆರೋಪಿಸಿದರು.
ಕುಮಟಾ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಜ್ಯ ಚುನಾವಣಾ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರ್ಕೆ ಅವರು, ರಾಷ್ಟ್ರದಲ್ಲಿ ಕೋಲಾಹಲ ಸೃಷ್ಟಿಸಿರುವ ಸಂಸದ ಪ್ರಜ್ವಲ್ ರೇವಣ್ಣ ಅವರು 400 ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಈ ಬಗ್ಗೆ ಆ ಭಾಗದ ಶಾಸಕ ಮೋದಿ ಅವರಿಗೆ ಪತ್ರದ ಮೂಲಕ 6 ತಿಂಗಳ ಹಿಂದೆ ಕಳುಹಿಸಿದ್ದಾರೆ. ಈ ಬಗ್ಗೆ ಮೋದಿ ಅವರಿಗೆ ತಿಳಿದಿದ್ದರೂ ಅವರಿಗೆ ಟಿಕೆಟ್ ನೀಡಿದ್ದಾರೆ. ಅಲ್ಲದೆ ಅವರ ಪರ ಹಾಸನಕ್ಕೆ ಬಂದು ಪ್ರಚಾರ ಕೂಡ ಮಾಡಿದ್ದಾರೆ ಎಂದು ಆರೋಪಿಸಿದ ಅವರು, ಈ ಅತ್ಯಾಚಾರಿಯ ಪ್ರಕರಣದಿಂದ ಆ ಭಾಗದ ಹಾಸನ, ಮಂಡ್ಯ, ಕೋಲಾರ, ಬೆಂಗಳೂರು ಗ್ರಾಮಾಂತರ 4 ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಗೆಲುವು ಖಚಿತ. ಈ ಮೂಲಕ ರಾಜ್ಯದಲ್ಲಿ ಜೆಡಿಎಸ್ ನಿರ್ನಾಮ ಆಗಲಿದೆ ಎಂದರು. ಇನ್ನು ಬೆಲೆ ಏರಿಕೆ, ನಿರುದ್ಯೋಗ ಸಮಸ್ಯೆ, ಧರ್ಮ ರಾಜಕಾರಣದಿಂದ ಸಾಮರಸ್ಯಕ್ಕೆ ಧಕ್ಕೆಯಾಗಿದೆ. ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಯುತ್ತಿದೆ. ದೇಶದಲ್ಲಿ ಆರ್ಥಿಕತೆ ಕುಗ್ಗಿ ಹೋಗಿದೆ. ಕೇಂದ್ರಕ್ಕೆ ನಮ್ಮ ರಾಜ್ಯದಿಂದ 4,000 ಲಕ್ಷ ಕೋಟಿ ತೆರಿಗೆ ಕಟ್ಟುತ್ತೇವೆ. ಆದರೆ ಬರ ಪರಿಹಾರ ಸೇರಿದಂತೆ ಇನ್ನಿತರೆ ಅನುದಾನಗಳು ತೀರಾ ಕಡಿಮೆ ಪ್ರಮಾಣದಲ್ಲಿ ಬರುತ್ತಿದೆ. 35,000 ಕೋಟಿ ರೂಪಾಯಿ ನಷ್ಟವಾದ ಬಗ್ಗೆ ಕೇಂದ್ರಕ್ಕೆ ವರದಿ ಮಾಡಿದ್ರೆ ಹಣವೇ ಬಿಡುಗಡೆಯಾಗಿಲ್ಲ. ಸುಪ್ರೀಂ ಕೋರ್ಟ್ ಮೊರೆ ಹೋದ ಮೇಲೆ ಬರೀ 3,400 ಕೋಟಿ ರೂಪಾಯಿ ರಿಲೀಸ್ ಆಗಿದೆ. ಕರ್ನಾಟಕದ ವಿರುದ್ಧ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ನೀತಿ ಅನುಸರಿಸುತ್ತಿದ್ದಾರೆ. ಸಿಬಿಐ, ಇಡಿ ಬಿಜೆಪಿಯ ಕೈಗೊಂಬೆಯಾಗಿದೆ. ಜನರಿಂದ ಆಯ್ಕೆಯಾದ ಶಾಸಕರನ್ನು ಖರೀದಿ ಮಾಡಿ ಸರ್ಕಾರ ಬೀಳಿಸಿ ಅಧಿಕಾರ ಹಿಡಿಯುವ ಕೆಲಸ ಬಿಜೆಪಿಯಿಂದ ನಡೆಯುತ್ತಿದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವ ಪ್ರಕ್ರಿಯೆಯಾಗಿದೆ. ಯಾವ ಪಕ್ಷವೂ ಈ ರೀತಿ ಕೆಲಸಕ್ಕೆ ಕೈ ಹಾಕಿಲ್ಲ, ಆದರೆ ಬಿಜೆಪಿ ಮಾಡಿದೆ. ಇದರ ಪರಿಣಾಮವಾಗಿ ದೇಶದ ಸಾಲ ಜಾಸ್ತಿಯಾಗುತ್ತಿದೆ. ಸರ್ಕಾರದ ಆಸ್ತಿಯನ್ನ ಅಂಬಾನಿ, ಅದಾನಿಗೆ ಅಡು ಇಡುವ ಕಾರ್ಯ ಬಿಜೆಪಿಯಿಂದ ಆಗಿದೆ. ಹಾಗಾಗಿ ಜನರಿಗೆ ಬಿಜೆಪಿ ಮೇಲಿನ ಭರವಸೆ ಹೋಗಿದೆ. ರಾಜ್ಯದಲ್ಲಿ ಎರಡಂಕಿಯಷ್ಟು ಸೀಟು ಕಾಂಗ್ರೆಸ್ ಗೆಲ್ಲಲಿದೆ ಎಂದು ಕೆಪಿಸಿಸಿ ರಾಜ್ಯಾಧ್ಯಕ್ಷರು ತಿಳಿಸಿದ್ದಾರೆ. ಅದರಲ್ಲೂ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಕೂಡ ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದರು.
ಚುನಾವಣೆಯ ಎರಡನೇ ಹಂತದ ನಾಡ್ದು 7ನೇ ತಾರೀಕಿಗೆ ಮತದಾನ ನಡೆಯಲಿಕ್ಕಿದೆ. ಪ್ರಥಮ ಹಂತದಲ್ಲಿ 14 ಕ್ಷೇತ್ರಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ಆಗಿದೆ. ಆ ಪ್ರದೇಶದಲ್ಲಿ ಜೆಡಿಎಸ್ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷ, ಬಿಜೆಪಿ ಪಕ್ಷ, ಜೆಡಿಎಸ್ ಮತ್ತು ಬಿಜೆಪಿ ಒಟ್ಟಾಗಿ ಮೈತ್ರಿಯ ಕೂಟ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷ ಪ್ರಬಲ ಪ್ರತಿಸ್ಪರ್ಧಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದೆ. ನಮ್ಮ ಕೆಪಿಸಿಸಿ ಅಧ್ಯಕ್ಷರ ಪ್ರಕಾರ 14 ಕ್ಷೇತ್ರದಲ್ಲಿ ಎರಡಂಕಿ ಆಯ್ಕೆ ಆಗ್ತವೆ ಅನ್ನುವಂಥ ಹೇಳಿಕೆಯನ್ನು ಅವರು ಕೊಟ್ಟಿದ್ದಾರೆ.
ಅದರಲ್ಲಿ ಕೂಡ ಹಾಸನ, ಮಂಡ್ಯ, ಅದೇ ರೀತಿಯಾಗಿ ಕೋಲಾರ, ಇನ್ನೊಂದು ಕ್ಷೇತ್ರ ದೇವೇಗೌಡರ ಅಳಿಯರೇ ಹೋಗಿ ಬೆಂಗಳೂರು ರೂರಲ್ ಕೂಡ ನಿಂತಿದ್ದಾರೆ ಬಿಜೆಪಿಯಲ್ಲಿ. ಈ 4 ಕ್ಷೇತ್ರದಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಗೆದ್ದು ಬರುವಂತ ಎಲ್ಲ ರೀತಿಯ ಸೂಚನೆ ಕೂಡ ಇದೆ. ಹೆಚ್ಚು ನಿಮಿಷ 4 ಕ್ಷೇತ್ರದಲ್ಲಿ ಗೆದ್ದು ಬಂದ್ರೆ ಬಿಜೆಪಿಯವರು ಹೇಳ್ತಿದ್ರು ಕಾಂಗ್ರೆಸ್ ಮುಕ್ತ ಮಾಡ್ತೇವೆ ಅಂತೇಳಿ, ಜೆಡಿಎಸ್ ಅಂತೂ ಮುಕ್ತ ಆಗ್ತದೆ. 4 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದು ಬಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಅಂದು ರಾಮಕೃಷ್ಣ ಹೆಗಡೆ ಅವರು, ದೇವೇಗೌಡರವರು, ಎಸ್.ಆರ್. ಬೊಮ್ಮಾಯಿ ಅವರು ಕಟ್ಟಿದಂತ ಜನತಾ ಪಕ್ಷ ಏನಿತ್ತು, ಜೆಡಿಎಸ್ ಪಕ್ಷ ಈಗ ಏನಿದೆ ಅದು ನಿರ್ನಾಮ ಆಗುವಂತ ಹಂತದಲ್ಲಿ ಇದೆ. ಮಣಿಪುರದಲ್ಲಿ 100ಕ್ಕಿಂತ ಮಿಕ್ಕಿ ಮಹಿಳೆಯರ ಮೇಲೆ ಅತ್ಯಾಚಾರ ಆಯಿತು, ಬೆತ್ತಲೆ ಇವತ್ತು ಮೆರವಣಿಗೆ ಮಾಡುವಂತ ಕೆಲಸ ಕಾರ್ಯ ಆಯಿತು. ಒಂದು ಶಬ್ದ ಕೂಡ ಪ್ರಧಾನಮಂತ್ರಿಗಳು ಮಾತಾಡಿಲ್ಲ, ಗೃಹ ಸಚಿವರು ಮಾತಾಡಿಲ್ಲ, ಸಾಂತ್ವನ ಹೇಳುವಂತ ಕೆಲಸ ಕೂಡ ಮಾಡಿಲ್ಲ. ಇಲ್ಲೇ ಪ್ರಜ್ವಲ್ ರೇವಣ್ಣ 400ಕ್ಕಿಂತ ಮಿಕ್ಕಿ ಅತ್ಯಾಚಾರ ಮಾಡಿದ್ದಾರೆ ಅಂತೇಳಿ ಬಿಜೆಪಿಯ ಶಾಸಕ, ಅಲ್ಲಿ ಹಾಸನದ ಬಿಜೆಪಿಯ ಶಾಸಕ 8 ತಿಂಗಳ ಹಿಂದೆ ಗೃಹ ಸಚಿವರಿಗೆ ಪತ್ರ ಬರೆದಿದ್ದಾರೆ. 8 ತಿಂಗಳ ಹಿಂದೆನೆ ಪತ್ರ ಬರೆದಿದ್ದಾರೆ. ಅದರ ಬಗ್ಗೆ ತನಿಖೆ ಆಗಲೇ ಇಲ್ಲ. ಅವರನ್ನೇ ಅಭ್ಯರ್ಥಿ ಮಾಡಿ ಅದೇ ವೇದಿಕೆಗೆ ಬಂದು ಪ್ರಧಾನಮಂತ್ರಿಗಳು ಇವತ್ತು ಅವರಿಗೆ ಮತದಾನ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾರೆ, ಮತಯಾಚಿಸುವಂತ ಕೆಲಸ ಮಾಡ್ತಾರೆ. ಎಲ್ಲ ರಂಗದಲ್ಲಿ ನಾವು ಕೂಡ ನೋಡಿದ್ರು ಕೂಡ ನಮ್ಮ ಸರ್ಕಾರಿ ಕಾಂಗ್ರೆಸ್ ಸರ್ಕಾರ ಮಾಡಿಟ್ಟಂತ 70 ವರ್ಷಗಳಲ್ಲಿ ಮಾಡಿಟ್ಟಂತ ಎಲ್ಲಾ ಆಸ್ತಿಗಳನ್ನು ಕೂಡ 3.75 ಕಾಸಿಗೆ ಮಾರಾಟ ಮಾಡುವಂತದ್ದು. ಇವತ್ತು ಏರ್ಪೋರ್ಟ್ಗಳನ್ನು ಮಾರಾಟ ಮಾಡಿದ್ದಾರೆ, ಬಂದರುಗಳನ್ನು ಮಾರಾಟ ಮಾಡಿದ್ದಾರೆ, ನಂತರ ರೈಲ್ವೆಯನ್ನು ಕೂಡ ಮಾರಾಟ ಮಾಡಲಿಕ್ಕೆ ಹೊರಟಿದ್ದಾರೆ. ಎಲ್ಲವನ್ನು ಕೂಡ ನಿಷ್ಕ್ರಿಯಗೊಳಿಸುವಂತದ್ದು. ನಮ್ಮಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಇತ್ತು, ವಿಜಯ ಬ್ಯಾಂಕ್ ಇತ್ತು, ಕಾರ್ಪೊರೇಷನ್ ಬ್ಯಾಂಕ್ ಇತ್ತು, ಎಲ್ಲವನ್ನು ಕೂಡ ಮರ್ಜ್ ಮಾಡಿ ವಿಜಯ ಬ್ಯಾಂಕ್ ಲಾಭದಲ್ಲಿದ್ದಂಥದ್ದು ಅದನ್ನ ಬರೋಡಾ ಬ್ಯಾಂಕ್ ನಷ್ಟದಲ್ಲಿದ್ದಂಥ ಬ್ಯಾಂಕ್ಗೆ ಮರ್ಜ್ ಮಾಡುವಂತ ಕೆಲಸ ಕಾರ್ಯ. ಯಾಕೆ ನಾನು ಇದನ್ನು ಯಾಕೆ ಅಂತ ಹೇಳಿದ್ರೆ, ಬ್ಯಾಂಕಿನಲ್ಲಿ ಸಾಧಾರಣ ಒಂದು 50,000 ಜನ ಎಂಪ್ಲಾಯ್ಸ್ ಇದ್ರು ನಮ್ಮ ಈ ಭಾಗದಲ್ಲಿ.
ಇವತ್ತು ಅದಕ್ಕೆ ಅವಕಾಶನೇ ಇಲ್ಲ. ಯಾರೋ ಹಿಂದಿ ಮಾತಾಡೋರು, ಯಾರೋ ಮಲಯಾಳಿ ಮಾತಾಡೋರು, ಯಾರ ನಮ್ಮ ಭಾಷೆ ಅವ್ರಿಗೆ ಬರಲ್ಲ, ಅವ್ರ ಭಾಷೆ ನಮ್ಗೆ ಬರಲ್ಲ. ಈ ರೀತಿಯಲ್ಲಿ ಎಲ್ಲವೂ ಕೂಡ ಕಾಸು. ಇವತ್ತು ಯಾರು ಅಡಾನಿ ಮತ್ತು ಅಂಬಾನಿಗೆ ಅಡವು ಇಡುವಂತ ಕೆಲಸ ಕಾರ್ಯಕ್ಕೆ ಈ ಸರ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಸರ್ಕಾರ ಬಂದ ಕೂಡಲೇ ವಿಶ್ವದಲ್ಲೇ ಎರಡನೇ ಸ್ಥಾನ, ಮೂರನೇ ಸ್ಥಾನ ಬರ್ತಾರೆ ಬಂಡವಾಳಶಾಹಿಗಳು. 22 ಬಂಡವಾಳಶಾಹಿಗಳ ಆಸ್ತಿ ಮತ್ತು ನಮ್ಮ ದೇಶದ 70 ಕೋಟಿ ಜನರ ಆಸ್ತಿಯು ಸರಿಸಮಾನ ಇದೆ. ಈ ರೀತಿಯಲ್ಲಿ ಇವತ್ತು ಶ್ರೀಮಂತರನ್ನ ಶ್ರೀಮಂತರು ಮಾಡುವಂತ ಕೆಲಸ ಕಾರ್ಯ ಈ ಸರ್ಕಾರದಿಂದ ಆಗ್ತದೆ ಬಿಟ್ರೆ, ಯಾವುದೇ ರೀತಿಯಲ್ಲಿ ಕೂಡ ಬಡವರಿಗೆ, ಆರ್ಥಿಕವಾಗಿ ಹಿಂದುಳಿದಂತ ಜನರಿಗೆ, ಜನಸಾಮಾನ್ಯರಿಗೆ, ರೈತರಿಗೆ, ರೈತರು ತಮಗೆ ವಿರುದ್ಧವಾದಂತಹ ಕಾನೂನು ಬಂದಂತ ಸಮಯದಲ್ಲಿ ಒಂದು ವರ್ಷಗಳ ಕಾಲ ಹೋರಾಟ ಮಾಡಿದ್ರು.
ಕೆಪಿಸಿಸಿ ಕಾರ್ಯದರ್ಶಿ ನಿವೇದಿತಾ ಆಳ್ವ ಮಾತನಾಡಿ, ದೇಶದಲ್ಲಿ ಕಾಂಗ್ರೆಸ್ ಬೇರೆ ಬೇರೆ ರಾಜ್ಯದಲ್ಲಿರುವ ಪ್ರಾದೇಶಿಕ ಪಕ್ಷಗಳ ಜೊತೆಗೆ ಮೈತ್ರಿ ಮಾಡಿಕೊಂಡು ಬೆಂಬಲ ನೀಡಿದ್ದೇವೆ. ಈ ಮೂಲಕ ಮತ ವಿಭಜನೆಯಾಗದಂತೆ ನಮ್ಮ ಮೈತ್ರಿ ಅಭ್ಯರ್ಥಿ ಗೆಲುವಿಗೆ ಈ ನಿರ್ಣಯ ಮಾಡಲಾಗಿದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಅಲ್ಲದೆ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹಾರಲು ರಾಜ್ಯ ಸರ್ಕಾರದ ಪಾತ್ರ ಇಲ್ಲ. ಸಂಸದರಿಗೆ ದೊರೆಯುವ ಪಾಸ್ಪೋರ್ಟ್ ಬಳಸಿ ವಿದೇಶಕ್ಕೆ ಹಾರಿದ್ದಾರೆ. ಇವರ ಪ್ರಕರಣದಲ್ಲಿ ಕಾಂಗ್ರೆಸ್ ಮೇಲೆ ಬಂದ ಆರೋಪಗಳೆಲ್ಲ ಸುಳ್ಳು ಎಂದು ಸ್ಪಷ್ಟಪಡಿಸಿದರು.
ನಮ್ಮ ಸನ್ಮಾನ್ಯ ಹೋಮ್ ಮಿನಿಸ್ಟರ್ ಅವರು ಬಂದು ಇದೆಲ್ಲ ನೀವು ತಾವು ಏನು ಹೇಳಿದ್ರಿ ಅದೇ ಅವ್ರು ಮಾತಾಡ್ಕೊಂಡು ಹೋಗಿದ್ದಾರೆ. ಆ ದಿನಾನೇ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವರು ಒಂದು ಪತ್ರ ವಾಪಸ್ಸು ಪ್ರಧಾನಮಂತ್ರಿಗೆ ಬರೆದಿದ್ದಾರೆ. ಏನು, ಪ್ರಜ್ವಲ್ ರೇವಣ್ಣ ಹತ್ರ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದೆ. ಅದು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಯಾರು ಕೊಡ್ಬೋದು? ಬರೀ ನಮ್ಮ ರಾಷ್ಟ್ರ ಸರ್ಕಾರ, ಇನ್ನ ಯಾರು ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. SIT ಈಗ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. SIT ನಲ್ಲಿ ಅವರಿಗೆ ಸಮನ್ಸ್ ಕೊಟ್ಟಿದ್ದಾರೆ. SIT ಇಷ್ಟು ಗಂಭೀರವಾಗಿ ಒಂದು ಸಮನ್ಸ್ ಕೊಟ್ಟ ನಂತರ ನಮ್ಮ ಡೆಲ್ಲಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ಎಷ್ಟು ಟೈಮ್ ಬೇಕು ಒಂದು ಲುಕ್ಔಟ್ ಸಮನ್ಸ್ ಕೊಟ್ಟು ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡ್ಲಿಕ್ಕೆ? ಅದು ಮಾಡಿದಾರ? ಪಾಸ್ಪೋರ್ಟ್ ಅಲ್ಲಿ ಕ್ಯಾನ್ಸಲ್, ಪಾಸ್ಪೋರ್ಟ್ ನೀವು ಕ್ಯಾನ್ಸಲ್ ಮಾಡಿದ್ರೆ ಎಲ್ಲಿ ಇದ್ದಾರೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಕ್ಯಾನ್ಸಲ್, ಆ ದೇಶದಲ್ಲಿ ಅವನು ವಾಪಸ್ ಎಂಬಸಿ ಹತ್ರ ಹೋಗಿ ಅದು ಈಗ ಅದು. ಆಯ್ತಾ? ಒಂದು. ಎರಡನೇದು, ಅವರೇ ಲೆಟರ್ ಬರ್ತಿದ್ದಾರೆ ಡಿಸೆಂಬರ್ ನಲ್ಲಿ, ಅದ್ಯಾಕೆ ಅವ್ರು ಸೀಟ್ ಕೊಟ್ಟರು ಅಂತಂದ್ರ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಒಂದು ಪ್ರೊಸೀಜರ್ ಅಂತ ಹೇಳಿದೆ. ಒಂದು
ಪ್ರೊಸೀಜರ್ ಇರ್ತದೆ. FIR ಯಾರ ಮೇಲೆ ಅವರು ಬಂದು FIR ಯಾವ ಫೈಲ್ ಮಾಡಿದ್ರು? ಯಾರು ಅದರಲ್ಲಿ ಯಾರಿಗೆ ಅವ್ರು ಯಾವ ಫೈಲ್ ಮಾಡಿದ್ದಾರೆ?
ಸತಂತ್ರರು.
ಒಂದ್ ನಿಮಿಷ, ಯಾವ ಈಗ ಅದು FIR file ಮಾಡಿದ ನಂತರ ವಿದಿನ್ 24 ಅವರ್ಸ್ SIT ಅದೆಲ್ಲ ತಗೊಂಡು ಮಾಡಿದ್ದಾರೆ ತಾನೆ? ಕರೆಕ್ಟು. ನೀವು ಹೀಗೆ ಕೇಳ್ಬೋದು, ಹಾಗೆ ಎಲೆಕ್ಷನ್ ಗಿಂತ ಮುಂಚೆ ಮಾಡ್ತಾ ಇದ್ರೆ, ನೀವು ಹೇಳ್ತಾ ಇದ್ರೆ ಎಲೆಕ್ಷನ್ ಗಿಂತ ಮುಂಚೆ ಲಾಭ ತಗೊಳ್ಳಿಕ್ಕೆ ಮಾಡ್ತಾರೆ ಅಂತ. ಅಸೆಂಬ್ಲಿನಲ್ಲಿ ಒಂದು ಸೀಟು ಇಲ್ಲ. ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಇದೆ. ಆಮ್ ಆದ್ಮಿ ಪಾರ್ಟಿ 3/4 ಸೀಟ್ಸ್ ಗೆದ್ದಿದ್ದಾರೆ. ಅದ್ ನಂತರ ಆಮ್ ಆದ್ಮಿ ಪಾರ್ಟಿ ಡೆಲ್ಲಿನಲ್ಲಿ ಇವತ್ತು ಮೂರು ಸೀಟ್ ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಕೊಟ್ಟಿದ್ದಾರೆ. That is alliance ಧರ್ಮ. ಸೊ ಬೇರೆ ನಮ್ದಿಲ್ಲ, ಎಲ್ಲ ಕಡೆ ಯಾರ್ಯಾರು ಒಂದಾಗಿದ್ದಾರೆ ಎಲೆಕ್ಷನ್ ಮಾಡ್ಲಿಕ್ಕೆ, ಅವ್ರು ಒಂದಾಗಿ ಎಲೆಕ್ಷನ್ ಗೆಲ್ಲಲಿಕ್ಕೆ ಏನು ಮಾಡ್ಬೇಕು ಅದು ಮಾಡ್ತಾರೆ. ಇನ್ನೊಂದು ಉದಾಹರಣೆ ಕೊಡ್ತೀನಿ. ರಾಜಸ್ಥಾನದಲ್ಲಿ ಯಾವ ಒಂದು ಸೀಟ್ ನಲ್ಲಿ ನಮ್ದು ಕ್ಯಾಂಡಿಡೇಟ್ ಅನೌನ್ಸ್ ಆಗ್ಬಿಟ್ಟಿದೆ. ಅದ್ ನಂತರ ಅಲ್ಲಿ ಲೋಕಲ್ ಫೀಡ್ಬ್ಯಾಕ್ ಏನ್ ಬಂತು? ಯಾವೊಬ್ಬ ಇಂಡಿಪೆಂಡೆಂಟ್ ನಿಂತ್ಕೊಂಡಿದ್ದಾನೆ, ಅವನು ಯಾವ ಒಂದು ಎಲ್ಲ ಕೆಲಸ ಮಾಡಿ ಇಂಡಿಪೆಂಡೆಂಟ್ ನಿಂತ್ಕೊಂಡಿದ್ದಾನೆ.
ಸುದ್ದಿಗೋಷ್ಠಿಯಲ್ಲಿ ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷ ರವೀಂದ್ರ ನಾಯ್ಕ್, ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್, ಪ್ರಮುಖರಾದ ಹೊನ್ನಪ್ಪ ನಾಯಕ್, ರತ್ನಾಕರ ನಾಯ್ಕ್, ಈಶ್ವರ ನಾಯ್ಕ್, RH Naik, Sachin Naik ಇತರರು ಇದ್ದರು. Canara Plus News, Kumta.